ಮಂತ್ರಿ ಸರ್ಕಾರಕ್ಕೆ ರಾಮಲಿಂಗ ರೆಡ್ಡಿ ಅವರಿಗೆ ಸಾರಿಗೆ ಮಂತ್ರಿ ರಾಮಲಿಂಗ ರೆಡ್ಡಿ ಅವರಿಗೆ ಉದಯ ಕುಮಾರ್ ಶೆಟ್ಟಿ ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರಿಗೆ ಪಳ್ಳಿದ ಜನಗಳು ಅತ್ಯಂತ ಅದೃಷ್ಟ ಶಾಲಿಗಳು ಅಂತ ನಾವು ಹೇಳಿ ಬಯಸ್ತೇವೆ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿದವು ನಾಲ್ಕು ಯೋಜನೆಗಳು ಎಲ್ರಿಗೂ ತಲುಪಿದೆ ಐದನೇ ಯೋಜನೆ ಕಾರ್ಕಳ ತಾಲೂಕಿನಲ್ಲಿ ಮೊದಲಿಗೆ ತಲುಪಿದ್ರೆ ಅದು ಪಳ್ಳಿ ಗ್ರಾಮಕ್ಕೆ ಅನ್ನುವಂತ ಒಂದು ಹೆಮ್ಮೆ ನಿಮ್ಗೆಲ್ರಿಗೂ ಇದೆ ಇಲ್ಲಿಗೆ ಕಾರ್ಕಳಕ್ಕೆ ಸರ್ಕಾರಿ ಬಸ್ ಬರುವುದಿಲ್ಲ ಅನ್ನುವಂತ ಆರೋಪ ಇತ್ತು ಆದ್ರೆ ಪಳ್ಳಿಗೆ ಮೊದಲನೇದಾಗಿ ಆ ಸರ್ಕಾರಿ ಬಸ್ ಬಂದು ಇವತ್ತು ಮಹಿಳೆಯರೆಲ್ಲರೂ ಕೂಡ ಉಚಿತವಾಗಿ ಆ ಬಸ್ನಲ್ಲಿ ಹೋಗ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಸಾರಿಗೆ ಮಂತ್ರಿ ರಾಮಲಿಂಗ ರೆಡ್ಡಿ ಅವರಿಗೆ ಉಸ್ತುವಾರಿ ಸಚಿವರಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಹಾಗೆ ಇದಕ್ಕೆ ಕಾರಣಕರ್ತರಾದ ನಮ್ಮ ನಮ್ಮ ನಾಯಕರಾಗಿರುವ ಮುನಾಯಲ್ ಉದಯಕುಮಾರ್ ಶೆಟ್ಟಿ ಅವರಿಗೆ ಇಡೀ ಪಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಈ ಉಚಿತ ಯೋಜನೆಗಳನ್ನು ಕೊಡುವಾಗ ಕೆಲವರು ಹೇಳಿದ್ರು ಆ ಬಸ್ನಲ್ಲಿ ಹೋಗುವವರೆಲ್ಲ ಸೋಮಾರಿ ಆಗ್ತೇನೆ ಅಂತ ಹೇಳಿದ್ರು ಇವತ್ತು ಈ ಬಸ್ ಇಲ್ಲಿ ಸೋಮಾರಿಗಳಾಗಿದ್ದೀರಾ ಗ್ಯಾರಂಟಿ ತಗೊಂಡ್ರೆ ಸೋಮಾರಿ ಅಂತ ಹೇಳಿ ಸೋಮಾರಿ ಇದೇ ಪಿ ಅವರನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಅವರಿಗೆ ನೈತಿಕ ಹಕ್ಕಿದೆಯಾ ಇಲ್ಲ ಯಾಕೆ ಹೇಳಿದ್ರೆ ಉಚಿತವಾಗಿಯೂ ಮಹಿಳೆಯರಿಗೆ ಅವಕಾಶ ಮಾಡಿ ಕೊಟ್ಟದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ನುಡಿದಂತೆ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಇವತ್ತು ಪಳ್ಳಿ ಜನತೆಯ ನೀವೆಲ್ಲರೂ ಭಾಗ್ಯವಂತರು ಕರ್ನಾಟಕ ಸರ್ಕಾರದ ಐದು ಯೋಜನೆಗಳು ನಿಮಗೆ ಬಂದಿದೆ ಅಂತ ಹೇಳಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಈ ಬಸ್ ಮಾರ್ಗ ಇನ್ನೂ ವಿಸ್ತಾರವಾಗಬೇಕು ನೀವೆಲ್ಲರೂ ಹೇಳಿದ್ರಿ ಬೇರೆ ಬೇರೆ ರೂಟ್ ನಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ ನಿಟ್ಟ ಕಾಲೇಜು ಹೋಗ್ಲಿಕ್ಕೆ ಮಂಗಳೂರು ಹೋಗ್ಲಿಕ್ಕೆ ಉಡುಪಿ ಹೋಗ್ಲಿಕ್ಕೆ ಈ ಎಲ್ಲ ಯೋಜನೆಗಳು ಇನ್ನೂ ಹೆಚ್ಚಿನ ದಿನಗಳಲ್ಲಿ ಎಲ್ಲಾ ರಸ್ತೆಗಳಿಗೆ ಬಸ್ ಬರುವ ಅವಕಾಶಗಳು ಆ ದೇವರು ಕರುಣಿಸಲಿ ಉದಯಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಆ ಯೋಜನೆಗಳು ಪಳ್ಳಿ ಗ್ರಾಮಕ್ಕೆ ಬರಲಿ ಅನ್ನುವಂತ ಮನವಿಯನ್ನು ಮಾಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ನಾನು ಕೃತಜ್ಞೆಯನ್ನು ಸಲ್ಲಿಸ್ತೇನೆ ಈ ಎಲ್ಲ ಯೋಜನೆಗಳು ನೀವೆಲ್ಲರೂ ಕೂಡ ಇದರ ಸದುಪಯೋಗ ಪಡಿಬೇಕು ಅನ್ನುವಂತ ಮನವಿಯನ್ನು ಮಾಡ್ತಾ ಈ ಬಸ್ ಡ್ರೈವರ್ಗಳು ಸಿಬ್ಬಂದಿಗಳು ತಾವು ಯಾರು ಇದ್ದೀರಿ ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಈ ರೂಟಿನಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ವಾಹನ ಸಂಚಾರ ಆಗ್ಲಿ ಅನ್ನುವಂತ ಮನವಿ ಮಾಡ್ತಾ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ಧನ್ಯವಾದ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ ಸುಮಾರು ಸಮಯ ಆಯ್ತು ಆದ್ರೂ ಗೊತ್ತಿದ್ದ ಹಾಗೆ ನಮ್ಮ ಈ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಅದು ಸರ್ಕಾರಿ ಬಸ್ಸಿನ ಸವಲತ್ತು ಕಮ್ಮಿ ಇದೆ ಅದೇ ನಮ್ಮ ಬೈಲೂರಿಂದ ಕಾರ್ಕಳ ಧರ್ಮಸ್ಥಳ ಸುಬ್ರಹ್ಮಣ್ಯ ಕೊಲ್ಲೂರು ಅಲ್ಲೆಲ್ಲಿದೆ ನಮ್ಗೆ ಅದರ ಒಂದು ಯೋಜ ಯೋಜನೆ ಫಲ ಸಿಗ್ತಾ ಇರಲಿಲ್ಲ ಈಗ ಸಿಗ್ಬೇಕಂತ ನಾವು ಸುಮಾರು ಸಮಯದಿಂದ ಹೋರಾಟ ಮಾಡ್ತಿದ್ದೆವು ಆದರೂ ಅದಕ್ಕೆ ನಮ್ಮ ವಿರೋಧ ಪಕ್ಷದವರು ಅವರದ್ದೇ ತಡೆ ತರ ಓಡುವ ಕೆಲಸವನ್ನು ಮಾಡಿದ್ರು ಹಿಂದೆ ನಿಮಗೆ ನೆನಪಿರ್ಬೋದು ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಪ್ರಮೋದ್ ಬಂದರಾಜ್ ಅವರು ಮಂತ್ರಿ ಆಗಿರುವಾಗ ನರ್ಮು ಯೋಜನೆ ಮೂಲಕ ಹತ್ತು ಹಲವಾರು ಬಸ್ಗಳು ಇಲ್ಲಿ ಬಂದಿದ್ದವು ಮತ್ತು ಬೇರೆ ಬೇರೆ ಲಾಬಿಗೆಲ್ಲ ಮಾಡ್ದು ಅದೆಲ್ಲ ಕೈದಾಯಿತು ಆದರೆ ಈ ಸಲ ಅದಕ್ಕೆ ಯಾವುದಕ್ಕೂ ಅವಕಾಶ ಮಾಡಬಾರ್ದು ನಮ್ಮ ಸರ್ಕಾರ ಕೊಟ್ಟ ಯೋಜನೆ ಅದು ಸಹ ಮಹಿಳೆಯರಿಗೆ ಸ್ಪೆಷಲ್ ಆಗಿ ಇವತ್ತು ನಾವು ನಿನ್ನೆ ಬೈಇಲೆಕ್ಷನ್ ಬೇರೆ ಶಿಗ್ಗಾಂ ಮತ್ತು ಬೇರೆ ಕಡೆಯಲ್ಲಿ ಹೋದಾಗ ಅಲ್ಲೆಲ್ಲ ಸರ್ಕಾರಿ ಬಸ್ಸಲ್ಲಿ ಸಿಗುದು ಅವರೆಲ್ಲ ಹೇಳೋದು ಕೇಳಿ ಮನಸ್ಸಿಗೆ ಇಷ್ಟು ಸಮಾಧಾನ ಆಯ್ತು ಅಂದರೆ ಎಲ್ಲ ಮಹಿಳೆಯರು ಉಚಿತವಾಗಿ ನಮ್ಮ ಎಲ್ಲ ತೀರ್ಥ ಕ್ಷೇತ್ರಗಳಿಗೆ ಖಾಲಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಎಲ್ಲ ಬೇರೆ ಸಹಸ್ಥೆ ಎಲ್ಲ ಕಡೆ ಉತ್ತರ ಕರ್ನಾಟಕದ ಹೆಚ್ಚಿನ ಎಲ್ಲ ಕ್ಷೇತ್ರಗಳಿಗೆ ಹೋಗಿ ಬಂದಿದ್ದಾರೆ ಅಂತ ಎಲ್ಲ ತುಂಬಾ ಖುಷಿ ಆಯ್ತು ನಮ್ಮ ಉದ್ದೇಶ ಇಷ್ಟೇ ಮುಂದೆ ಸಹ ಈ ಬಸ್ಸು ನಿರಂತರವಾಗಿ ಓಡಬೇಕು ನಾನು ಇಲ್ಲಿ ಸಿಬ್ಬಂದಿಯವರು ಇದ್ದಾರೆ ಡ್ರೈವರ್ಸ್ ಕಂಡು ಕೆಲಸ ಮಾಡೋರು ಇದ್ದಾರೆ ನೀವು ಸಹ ಹೆಚ್ಚಿನ ಸಮಯವನ್ನು ಅದಕ್ಕೆ ಮೀಸಲಾಗಿಟ್ಟು ಏನು ಟೈಮಿಂಗ್ ಕೊಡ್ತೀರ ಆ ಅಲ್ಲಿ ಬಂದು ಮತ್ತೆ ನಿರಂತರವಾಗಿ ಬಂದು ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಶಾಲೆ ಮಕ್ಕಳಿಗೆ ಉಪಯೋಗ ಆಗುವ ರೀತಿಯಲ್ಲಿ ಇದನ್ನು ಉಪಯೋಗಿಸಿಕೊಂಡ್ರೆ ಎಷ್ಟೋ ಜನ ಬಡವರು ಇದ್ದಾರೆ ನಮ್ಮಲ್ಲಿ ಎಂಬತ್ತು ಪರ್ಸೆಂಟ್ ಜನ ಇವತ್ತು ಬಡವರು ಬಡವರಾಗಿ ಇರ್ತಾರೆ ಅವ್ರಿಗೆ ಅದರ ಉಪಯೋಗ ಸಿಗಬೇಕು ಅದರ ಅವರಿಗೆ ಅದರ ಸಂತೋಷ ಅವರಿಗೆ ಗೊತ್ತಾಗ್ತದೆ ಅವ್ರು ಹೋಗಿ ಅದು ಫ್ರೀಯಾಗಿ ಹೋಗಿ ಬಂದು ಕೊಡ್ಲಿ ಸಂತೋಷ ಅವರಿಗೆ ಮಾತ್ರ ಗೊತ್ತಿರೋದು ಅದರಿಂದ ಇದರ ಉಪಯೋಗ ಜನರಿಗೆ ಸಿಗಲಿ ಖಂಡಿತ ಸರ್ಕಾರ ಸಿದ್ದರಾಮಯ್ಯರವರು ಅವರು ನಾವು ಕೊಟ್ಟ ಟ್ಯಾಕ್ಸಿನ ದುಡ್ಡನ್ನೇ ಕೊಡೋದು ಆದರೂ ಅದನ್ನು ಬಡವರಿಗೆ ಕೊಡಬೇಕು ಅನ್ನೋ ಯೋಜನೆ ಇರೋದು ಕಾಂಗ್ರೆಸ್ಗೆ ಮಾತ್ರ ಇದು ನೆನ್ಪಿಟ್ಕೊಳ್ಬೇಕು ಎಲ್ಲರಿಗೂ ಕೊಡೋದು ಕಿಸೆಯನ್ನು ಕೊಡೋದಲ್ಲ ಸರ್ಕಾರ ದುಡ್ಡು ಅದನ್ನೇ ಅವರು ಹೇಳ್ತಾರೆ ಆದರೂ ಕೊಡಬೇಕಂತ ಜನರಿಗೆ ಕೊಡಬೇಕು ಮನಸ್ಸು ಆ ದೊಡ್ಡ ಮನಸ್ಸು ಇರುತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಅದಕ್ಕಾಗಿ ಈ ಐದು ಯೋಜನೆ ತಂದು ಇವತ್ತು ಜನ ಎಲ್ಲ ತಪ್ತರಾಗಿದ್ದಾರೆ ಇದು ಮುಂದಿನ ಒಳ್ಳೆ ರೀತಿಯಲ್ಲಿ ನಡಿಬೇಕು ಅದಕ್ಕೆಲ್ಲ ಸಮಸ್ತ ಬಳ್ಳಿ ಜನರ ಸಹಕಾರ ಬೇಕು ಸದಾ ನಿಮ್ಮ ಜೊತೆಗೆ ಸರ್ಕಾರದ ಪರವಾಗಿ ಕೆಲಸ ಮಾಡಲಿಕ್ಕೆ ನಾವು ಯಾವತ್ತೂ ನಿಮ್ಮ ಜೊತೆ ಇದ್ದೇವೆ ಎಂಬ ಮಾತನ್ನು ಹೇಳಿ ಸಂತೋಷ ಹಳ್ಳಿ ನಿಂದಿರು ಗ್ರಾಮಸ್ಥರಿಗೆ ಈ ಒಂದು ಗೌರ್ಮೆಂಟ್ ಬಸ್ ಬಂದದ್ದು ತುಂಬಾ ಖುಷಿಯಾಗಿದೆ ನಮಗೆ ನಮಗೆ ಇಲ್ಲಿ ಒಂದು ಎರಡು ಗಂಟೆ ನಾವು ಕಾತು ಕುತ್ಕೊಳ್ಬೇಕಿತ್ತು ಪ್ರೈವೇಟ್ ಬಸ್ಸಿಗೆ ನಮಗೆ ಬಸ್ ಇರಲಿಲ್ಲ ಈಗ ಇದು ಒಂದು ಬಸ್ ಬಂದದ್ದು ನಮಗೆ ಖುಷಿಯಾಗಿದೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಈ ಫೆಸಿಲಿಟಿಯನ್ನು ನಮಗೆ ಒದಗಿಸಿ ಕೊಟ್ಟದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು ಹಾಗೆ ಡಿ ಕೆ ಶಿವಕುಮಾರ್ ಹಾಗೆ ನಮ್ಮ ಕಾರ್ಕಳ ಶ್ರೀ ಉದಯಕುಮಾರ್ ಶೆಟ್ಟಿ ಮುನಿಯಾ ಇವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು लक्ष्मी हबाकर्ग के